ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಕರ್ನಾಟಕದ ಒಂದು ಬಹಳ ಮುಖ್ಯವಾದ ಕಾನೂನಿನ ಬಗ್ಗೆ ಮಾತಾಡೋಣ. ಇದು ಸುಮ್ಮನೆ ಒಂದು ಕಾನೂನಲ್ಲ, ಬದಲಿಗೆ ಕರ್ನಾಟಕದ ಸರ್ಕಾರಿ ಸೇವೆಯಲ್ಲಿ ದಶಕಗಳ ಕಾಲ ನಡೆದ ನೀತಿ, ನ್ಯಾಯ ಮತ್ತು ಅಧಿಕಾರದ ಸಮತೋಲನದ ಒಂದು ಇಂಟ್ರೆಸ್ಟಿಂಗ್ ಕತೆ. ಬನ್ನಿ, ಈ ಕಥೆಯನ್ನೊಮ್ಮೆ ಬಿಡಿಸಿ ನೋಡೋಣ.
ಹಾಗಾದ್ರೆ ಈ ಕಾನೂನಿನ ಕಥೆಯನ್ನ ನಾವು ಹೇಗೆ ಅರ್ಥ ಮಾಡ್ಕೊಳ್ಳೋಣ? ಮೊದಲು ಇದರ ಹಿಂದಿನ ಮೂಲಭೂತ ಕಾನ್ಸೆಪ್ಟ್ ಏನು ಅಂತ ನೋಡೋಣ. ಆಮೇಲೆ ದಶಕಗಳ ಕಾಲ ನಡೆದ ಕಾನೂನು ಹೋರಾಟದ ಕಡೆ ಗಮನಹರಿಸಿ, ಕೊನೆಗೆ ಈ ಕಾನೂನು ಹೇಗೆ ಬಂತು ಮತ್ತು ಇದರ ಪ್ರಾಮುಖ್ಯತೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ.
ಸರಿ, ಮೊದಲನೇದಾಗಿ ಈ ಇಡೀ ಕಾನೂನು ಚರ್ಚೆಯ ಕೇಂದ್ರ ಬಿಂದು ಆದ್ರೂ ಏನು? ಈ ಒಂದು ಕಾನ್ಸೆಪ್ಟ್ ಅರ್ಥ ಆದ್ರೆ ಮುಂದಿಂದೆಲ್ಲ ತುಂಬಾ ಸುಲಭವಾಗಿ ಅರ್ಥ ಆಗುತ್ತೆ.
ಈ ಪರಿಕಲ್ಪನೆಯೇ ತತ್ಪರಿಣಾಮದ ಜ್ಯೇಷ್ಠತೆ. ಸರಳವಾಗಿ ಹೇಳಬೇಕು ಅಂದ್ರೆ, ರಿಸರ್ವೇಷನ್ ಆಧಾರದ ಮೇಲೆ ಒಬ್ಬರಿಗೆ ಪ್ರಮೋಷನ್ ಸಿಕ್ಕಾಗ ಆ ವ್ಯಕ್ತಿ ತನಗಿಂತ ಸೀನಿಯರ್ ಆಗಿದ್ದು ತನಗಿಂತ ತಡವಾಗಿ ಪ್ರಮೋಷನ್ ಪಡೆಯೋ ಜನರಲ್ ಕ್ಯಾಟಗರಿ ನೌಕರರಿಗಿಂತ ಸೀನಿಯರಿಟಿಯನ್ನ ಪಡಿತಾರೆ. ಅಂದ್ರೆ ಇದು ಬರೀ ಹುದ್ದೆಯ ಬದಲಾವಣೆ ಅಲ್ಲ, ಅವರ ಶ್ರೇಣಿಯಲ್ಲೂ ಬದಲಾವಣೆ ತರುತ್ತೆ.
ಈ ಇಡೀ ಚರ್ಚೆ ಶುರುವಾಗಿದ್ದೇ 1978ರಲ್ಲಿ. ಆಗ ಕರ್ನಾಟಕ ಸರ್ಕಾರ SC ಮತ್ತು ST ಸಮುದಾಯದವರಿಗೆ ಬಡ್ತಿಗಳಲ್ಲಿ ಮೀಸಲಾತಿ ನೀಡುವ ಒಂದು ಸರ್ಕಾರಿ ಆದೇಶವನ್ನ ಹೊರಡಿಸಿತು. ಇದರ ಉದ್ದೇಶ ಹಿಂದುಳಿದ ವರ್ಗಗಳಿಗೆ ಸರಿಯಾದ ಪ್ರಾತಿನಿಧ್ಯ ಸಿಗುವಂತೆ ಮಾಡೋದಾಗಿತ್ತು.
ಸರಿ, ಸರ್ಕಾರ ಒಂದು ಆದೇಶ ಹೊರಡಿಸ್ತು. ಆದ್ರೆ ಕಥೆ ಇಲ್ಲಿಗೆ ನಿಲ್ಲಿಲ್ಲ. ಈ ನೀತಿ ಕೋರ್ಟ್ ಮೆಟ್ಲೇರಿದಾಗ ಏನಾಯ್ತು ಅಂತ ನೋಡೋಣ ಬನ್ನಿ. ಈ ಕಾನೂನು ಸಮರದಲ್ಲಿ ಹಲವಾರು ತಿರುವುಗಳಿದ್ದವೆ. ನೋಡಿ, ಈ ಟೈಮ್ಲೈನ್ ನೋಡಿದ್ರೇನೆ ಗೊತ್ತಾಗತ್ತೆ ಇದು ಎಂಥ ಸುದೀರ್ಘ ಕಾನೂನು ಹೋರಾಟ ಅಂತ. ಸುಮಾರು 2 ದಶಕಗಳ ಕಾಲ ನಡೆದಿದೆ. 2002ರಲ್ಲಿ ಸರ್ಕಾರ ಒಂದು ಕಾನೂನು ತರತ್ತೆ, ಆದರೆ 2017ರಲ್ಲಿ ಸುಪ್ರೀಂ ಕೋರ್ಟ್ ಅದನ್ನೇ ರದ್ದು ಮಾಡುತ್ತೆ. ಇದು ಶಾಸಕಾಂಗ ಮತ್ತು ನ್ಯಾಯಾಂಗದ ನಡುವಿನ ಒಂದು ನಿರಂತರ ಸಂವಾದವನ್ನು ತೋರಿಸುತ್ತೆ.
ಈ ಕಾನೂನು ಚರ್ಚೆಯ ತಿರುಳೇ ಈ ಎರಡು ತತ್ವಗಳ ನಡುವಿನ ಸಂಘರ್ಷ. ಒಂದು ಕ್ಯಾಚಪ್ ನಿಯಮ, ಇನ್ನೊಂದು ತತ್ಪರಿಣಾಮದ ಜ್ಯೇಷ್ಠತೆ. ಒಂದು ನಿಯಮ ಜನರಲ್ ಕ್ಯಾಟಗರಿಯ ಸೀನಿಯರ್ ನೌಕರರಿಗೆ ನ್ಯಾಯ ಕೊಡೋಕೆ ಪ್ರಯತ್ನಿಸಿದ್ರೆ, ಇನ್ನೊಂದು ರಿಸರ್ವೇಷನ್ನ ಮೂಲ ಉದ್ದೇಶವನ್ನ ಪೂರ್ತಿ ಮಾಡೋಕೆ ಪ್ರಯತ್ನಿಸ್ತಿತ್ತು. ಆದ್ರೆ 2017ರಲ್ಲಿ ಬಂದ ಸುಪ್ರೀಂ ಕೋರ್ಟ್ ತೀರ್ಪು ಇದೆಯಲ್ಲ, ಅದು ಈ ಇಡೀ ಕತೆಗೆ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್. ಯಾಕಂದ್ರೆ ಆ ತೀರ್ಪು ಬರೀ ಹಳೆ ಕಾನೂನನ್ನ ರದ್ದು ಮಾಡಲಿಲ್ಲ, ಬದಲಾಗಿ ಹೊಸ ಕಾನೂನು ಹೇಗಿರಬೇಕು ಅನ್ನೋದಕ್ಕೆ ಒಂದು ಕ್ಲಿಯರ್ ರೋಡ್ ಮ್ಯಾಪ್ ಅನ್ನೇ ಕೊಟ್ಟಿತ್ತು. ಕೋರ್ಟ್ ತುಂಬಾ ಸ್ಪಷ್ಟವಾಗಿ ಹೇಳಿತ್ತು, ರಿಸರ್ವೇಷನ್ ಆಧಾರಿತ ಸೀನಿಯಾರಿಟಿ ಕೊಡುವ ಯಾವುದೇ ಕಾನೂನು ಸುಮ್ಮನೆ ಒಂದು ರಾಜಕೀಯ ನಿರ್ಧಾರ ಆಗಿರಬಾರ್ದು. ಅದರ ಹಿಂದೆ ಗಟ್ಟಿಯಾದ ಸಾಕ್ಷ್ಯಾಧಾರಗಳು ಇರಬೇಕು. ಪ್ರಾತಿನಿಧ್ಯತ್ವದ ಕೊರತೆ ಇದೆಯಾ, ಹಿಂದುಳಿದಿರುವಿಕೆ ಇದೆಯಾ ಮತ್ತು ಇದರಿಂದ ಆಡಳಿತದ ದಕ್ಷತೆಗೆ ಏನಾದರೂ ತೊಂದರೆ ಆಗುತ್ತಾ ಅಂತ ಸರಿಯಾಗಿ ಸ್ಟಡಿ ಮಾಡಿರಬೇಕು ಅಂತ ಹೇಳಿತ್ತು. ಹಾಗಾಗಿ ಸುಪ್ರೀಂ ಕೋರ್ಟ್ ಸರ್ಕಾರದ ಮುಂದಿಟ್ಟಿದ್ದು ಈ ಮೂರು ಅಂಶಗಳ ಪರೀಕ್ಷೆಯನ್ನ. ಯಾವುದೇ ಹೊಸ ಕಾನೂನು ಮಾಡೋದಾದ್ರೆ ಈ ಮೂರು ಕಂಡೀಷನ್ಸ್ಗಳನ್ನ
ಸಾಕೊಂಡು ಸಾಬೀತು ಮಾಡಲೇಬೇಕಿತ್ತು. ಇದು ನಿಜವಾಗ್ಲೂ ಗೇಮ್ ಚೇಂಜರ್ ಆಗಿತ್ತು.
ಹಿಂದಿನ 2002ರ ಕಾಯ್ದೆ ಈ ಪರೀಕ್ಷೆಗಳನ್ನ ಪಾಸ್ ಮಾಡಿರ್ಲಿಲ್ಲ. ಹಾಗಾಗಿಯೇ ಸುಪ್ರೀಂ ಕೋರ್ಟ್ ಅದನ್ನ ಅಸಂವಿಧಾನಿಕ ಅಂತ ಘೋಷಿಸಿತು. ಇದರಿಂದಾಗಿ ಒಂದು ರೀತಿ ಕಾನೂನುಬದ್ಧ ಶೂನ್ಯ ಸೃಷ್ಟಿಯಾಗಿತ್ತು ಮತ್ತು ಸರ್ಕಾರ ತಕ್ಷಣವೇ ಎಲ್ಲಾ ಸೀನಿಯಾರಿಟಿ ಲಿಸ್ಟ್ಗಳನ್ನ ಬದಲಾಯಿಸಬೇಕಾದ ಒತ್ತಡಕ್ಕೆ ಸಿಲುಕಿತ್ತು.
ಈಗ ಸರ್ಕಾರದ ಸರದಿ. ಕೋರ್ಟ್ ಕೊಟ್ಟ ಈ ಸವಾಲನ್ನು ಸ್ವೀಕರಿಸಿದ ಕರ್ನಾಟಕ ಸರ್ಕಾರ ತನ್ನ ಸ್ಟ್ರಾಟಜಿಯನ್ನೇ ಬದಲಾಯಿಸಿತು. ಕೇವಲ ಕಾನೂನು ವಾದಗಳನ್ನು ನಂಬಿ ಕೂರದೆ ಡೇಟಾ ಅಂದ್ರೆ ದತ್ತಾಂಶವನ್ನು ಕಲೆ ಹಾಕಿ ತನ್ನ ನಿಲುವನ್ನ ಸಮರ್ಥಿಸಿಕೊಳ್ಳಲು ಮುಂದಾಯಿತು.
ಇದೊಂದು ಬಹಳ ನಿರ್ಣಾಯಕ ಹೆಜ್ಜೆಯಾಗಿತ್ತು. ಸುಪ್ರೀಂ ಕೋರ್ಟ್ನ ಆದೇಶವನ್ನು ನೇರವಾಗಿ ಪಾಲಿಸೋಕೆ ವೈಜ್ಞಾನಿಕ, ಅಳೆಯಬಹುದಾದ ಡೇಟಾ ಕಲೆ ಹಾಕಲು ರಾಜ್ಯದ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಯವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನ ರಚಿಸಲಾಯಿತು.
ಹಾಗಾದ್ರೆ ಆ ವರದಿಯಲ್ಲಿ ಏನಿತ್ತು? ಅದು ಸರ್ಕಾರದ ವಾದವನ್ನ ಹೇಗೆ ಬಲಪಡಿಸಿತು? ಆ ಸಮಗ್ರ ವರದಿ ಮೂರು ಪ್ರಮುಖ ಅಂಶಗಳನ್ನ ಖಚಿತಪಡಿಸಿತು. ರಾಜ್ಯದಲ್ಲಿ SC/ST ಸಮುದಾಯಗಳು ಇನ್ನೂ ಹಿಂದುಳಿದಿವೆ, ಸರ್ಕಾರಿ ಸೇವೆಗಳಲ್ಲಿ ಅವರ ಪ್ರಾತಿನಿಧ್ಯ ಕಡಿಮೆ ಇದೆ ಮತ್ತು ಮೀಸಲಾತಿಯಿಂದ ಆಡಳಿತದ ದಕ್ಷತೆಗೆ ಯಾವುದೇ ಧಕ್ಕೆ ಆಗಿಲ್ಲ ಅಂತ ಸ್ಪಷ್ಟಪಡಿಸಿತು.
ಈ ಡೇಟಾ ಅನ್ನೋ ಗಟ್ಟಿ ಅಡಿಪಾಯದ ಮೇಲೆ ಕರ್ನಾಟಕ ಶಾಸಕಾಂಗ 2017ರಲ್ಲಿ ಒಂದು ಹೊಸ ಕಾನೂನನ್ನ ಜಾರಿಗೆ ತಂತು. ಇದು ಸುಪ್ರೀಂ ಕೋರ್ಟ್ ಹಾಕಿದ್ದ ಚೌಕಟ್ಟಿಗೆ ಪಕ್ಕಾ ಹೊಂದುವ ಹಾಗೆ ಇತ್ತು.
ಈ ಹೊಸ ಕಾನೂನಿನ ತಿರುಳು ಹಳೆಯದ್ದೇ ಆಗಿತ್ತು, ತತ್ಪರಿಣಾಮದ ಜ್ಯೇಷ್ಠತೆಯನ್ನ ಮತ್ತೆ ಜಾರಿಗೆ ತರೋದು. ಆದರೆ ಈ ಸಲ ಅದರ ಹಿಂದೆ ಬರೀ ಪಾಲಿಸಿ ಇರಲಿಲ್ಲ, ಬದಲಿಗೆ ಗಟ್ಟಿಯಾದ ಸಾಕ್ಷ್ಯಾಧಾರಗಳ ಬೆಂಬಲವಿತ್ತು.
ಸರಿ, ಇದೆಲ್ಲ ಕೇಳೋದಕ್ಕೆ ಸ್ವಲ್ಪ ಗೊಂದಲ ಅನ್ಸಬಹುದು. ಈ ತತ್ಪರಿಣಾಮದ ಜ್ಯೇಷ್ಠತೆ ಅನ್ನೋದು ನಿಜವಾಗಿ ಹೇಗೆ ಕೆಲಸ ಮಾಡುತ್ತೆ ಅಂತ ಒಂದು ಸಿಂಪಲ್ ಉದಾಹರಣೆ ಮೂಲಕ ಅರ್ಥ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಕೆಳಗಿನ ಹುದ್ದೆಯಲ್ಲಿ ಬಿ ಅನ್ನೋರು ಸಿಗಿಂತ ಸೀನಿಯರ್ ಅಂದ್ಕೊಳ್ಳಿ. ಆದರೆ ಪ್ರಮೋಷನ್ ರೋಸ್ಟರ್ ಪ್ರಕಾರ ಮೊದಲು SC ಕೋಟಾದಲ್ಲಿ ಎಗೆ ಬಡ್ತಿ ಸಿಗುತ್ತೆ, ಎರಡನೇದಾಗಿ ST ಕೋಟಾದಲ್ಲಿ ಸಿಗೆ ಸಿಗುತ್ತೆ, ಕೊನೆಗೆ ಜನರಲ್ ಕೋಟಾದಲ್ಲಿ ಬಿ ಅವರಿಗೆ ಪ್ರಮೋಷನ್ ಸಿಗುತ್ತೆ. ಸೊ ಸಿ ಅವರು ಬಿ ಅವರಿಗಿಂತ ಮುಂಚೆ ಪ್ರಮೋಷನ್ ಪಡೆದರು ಅಲ್ವಾ? ಇಷ್ಟೇ. ಈ ತತ್ಪರಿಣಾಮದ ಜ್ಯೇಷ್ಠತೆ ನಿಯಮದ ಪ್ರಕಾರ ಮೇಲಿನ ಹುದ್ದೆಯಲ್ಲಿ ಎ ನಂಬರ್ 1, ಸಿ ನಂಬರ್ 2 ಮತ್ತು ಬಿ ನಂಬರ್ 3 ಆಗ್ತಾರೆ. ಅಂದ್ರೆ ಕೆಳಗಿನ ಕೇಡರ್ನಲ್ಲಿ ಸೀನಿಯರ್ ಆಗಿದ್ರೂ ಪ್ರಮೋಷನ್ ನಂತರ ಬಿ ಅವರು ಸಿಗಿಂತ ಜೂನಿಯರ್ ಆಗ್ತಾರೆ. ಇದೇ ಈ ಕಾನೂನಿನ ಪ್ರಮುಖ ಪರಿಣಾಮ.
ಹಾಗಾದ್ರೆ ಇಷ್ಟೆಲ್ಲ ಕಸರತ್ತು ಮಾಡಿ ತಂದ ಈ ಹೊಸ ಕಾನೂನಿಂದ ಅಂತಿಮವಾಗಿ ಏನಾಯಿತು? ಇದು ಯಾಕೆ ಇಷ್ಟೊಂದು ಮುಖ್ಯ?
ಈ ಕಾನೂನು ಕೇವಲ ಒಂದೇ ಕೆಲಸ ಮಾಡಲಿಲ್ಲ. ಮೊದಲನೇದಾಗಿ ಇದು SC/ST ನೌಕರರ ಜ್ಯೇಷ್ಠತೆಯನ್ನ ರಕ್ಷಿಸಿತು. ಎರಡನೇದಾಗಿ ಮತ್ತು ಬಹುಮುಖ್ಯವಾಗಿ ಇದು 1978ರಿಂದ ನೀಡಲಾಗಿದ್ದ ಎಲ್ಲ ಜ್ಯೇಷ್ಠತೆಯನ್ನ ಪೂರ್ವಾನ್ವಯವಾಗಿ ಅಂದ್ರೆ ರೆಟ್ರೋಆಕ್ಟಿವ್ ಆಗಿ ಮೌಲ್ಯೀಕರಿಸಿತು. ಇದರಿಂದ ಕಾನೂನಿಗೆ ಒಂದು ಸ್ಥಿರತೆ ಸಿಕ್ಕಂತಾಯಿತು.
1978 ಈ ಸಂಖ್ಯೆಯನ್ನ ನೆನ್ಪಿಟ್ಕೊಳ್ಬೇಕು. ಯಾಕಂದ್ರೆ ಈ ಹೊಸ ಕಾನೂನು ಬರೋಬ್ಬರಿ 4 ದಶಕಗಳಷ್ಟು ಹಿಂದಕ್ಕೋಗಿ ಸಾವಿರಾರು ಸರ್ಕಾರಿ ನೌಕರರ ವೃತ್ತಿಜೀವನದಲ್ಲಿದ್ದ ಅನಿಶ್ಚಿತತೆಯನ್ನ ಕೊನೆಗೊಳಿಸ್ತು.
ಈ ಇಡೀ ಘಟನೆ ನಮ್ಮ ಮುಂದೆ ಒಂದು ದೊಡ್ಡ ಪ್ರಶ್ನೆಯನ್ನ ಇಡುತ್ತೆ. ನಾಳಿನ ನಮ್ಮ ಸಾರ್ವಜನಿಕ ನೀತಿಗಳು, ನಮ್ಮ ಕಾನೂನುಗಳು ಕೇವಲ ವಾದ ವಿವಾದಗಳ ಮೇಲೆ ನಿಲ್ಬೇಕಾ ಅಥವಾ ದತ್ತಾಂಶ ಆಧಾರಿತ ಸಾಕ್ಷಿಗಳ ಮೇಲೆ ನಿಲ್ಬೇಕಾ? ಈ ಪ್ರಕರಣ ಒಂದು ಸ್ಪಷ್ಟವಾದ ಉತ್ತರ ಕೊಟ್ಟಿದೆ ಅಂತ ನನಗನಿಸುತ್ತೆ. ಆಡಳಿತ ಮತ್ತು ನ್ಯಾಯದ ಭವಿಷ್ಯವನ್ನ ಡೇಟಾವೇ ನಿರ್ಧರಿಸಲಿದೆ.